ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನಿಂತಿರೋರು ನಮ್ಮ ಮಾಸ್ಟರ್ ಅಥ್ಲೆಟಿಕ್ ಅಸೋಸಿಯೇಷನ್ನ ಮೆಂಬರು, ಜೊತೆಗೆ ಯೋಗಾದ ಟೀಚರ್.
ಯೋಗ.
ಸೊ ಈ ಹಾಲು ಇಲ್ಲೇನು ನಾವು ನಿಂತಿದ್ದೀವಿ ಇವರದ್ದೇ ಸ್ವಂತ. ಇಲ್ಲಿ ಎಲ್ಲರಿಗೂ ಮುಕ್ತವಾಗಿ ಯೋಗವನ್ನು ಮಾಡಿ,
ಹ್ಞೂ.
ಮುಕ್ತವಾಗಿ ಯೋಗವನ್ನು ಕಲಿಸಿ ಅವರ ಬಾಳಿನ ಆರೋಗ್ಯವನ್ನು ಹೆಚ್ಚಿಸ್ತಾ ಇದ್ದಾರೆ. ಜೊತೆಗೆ ಇವರು ಅಥ್ಲೆಟಿಕ್ಸ್ನಲ್ಲೂ ಭಾಗವಹಿಸ್ತಾರೆ. ಸುಮಾರು ಪದಕಗಳನ್ನು ಹಾಂ ಸುಮಾರು ಪದಕಗಳನ್ನು ಗೆದ್ದಿದ್ದಾರೆ.
ಪರ್ವತ ಪರ್ವತಾರೋಹಣದಲ್ಲಿ
ಸೊ ಅದ್ರ ಜೊತೆಗೆ ಒಂದು ಹ್ಯಾಬಿ ಏನು ಅಂತಂತಂದರೆ ಸಂಗ್ರಹಣೆ, ಆರ್ಟ್ ಆಫ್ ಆರ್ಟ್ ಕಲ್ಚರನ್ನು ಜಾಸ್ತಿ ಮಾಡ್ತಾಯಿದ್ದಾರೆ. ಸೊ ಒಂದು ರೀತಿಯಲ್ಲಿ ಸಮಾಜಕ್ಕೆ ಉಪಯೋಗವಾಗುವಂಥ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡ್ತಾಯಿದ್ದಾರೆ ನರಸಿಂಹ ಪ್ರಸಾದ್ರವರು. ಸೊ ಅವ್ರಿಗೆ ಇವತ್ತು ನಾನು ಆಕಸ್ಮಿಕವಾಗಿ ಭೇಟಿಯಾದೆ. ಅವರ ನಿತ್ಯದ ಕೆಲಸಗಳನ್ನು ನೋಡುವ ಅವಕಾಶ ನನಗೆ ಸಿಕ್ಕಿದೆ. ಸೊ ಈಗ ನೋಡೋಣ ಬನ್ನಿ ಅವ್ರು ಏನೇನು ಮಾಡಿದ್ದಾರೆ ಅಂತ. ಇಲ್ಲಿ ನೋಡಿ, ಯೋಗ ಮುಖ್ಯ ಮೊದಲ ಭಾಗ ಅಂತ ಅಂತಂದರೆ ಸೂರ್ಯ ನಮಸ್ಕಾರ. ಸೂರ್ಯ ನಮಸ್ಕಾರದಿಂದ ಹಿಡಿದು ಅದರ ಉಪಯೋಗದಿಂದ ಹಿಡಿದು ಯಾವ ರೀತಿ ಆ ಭಂಗಿಗಳನ್ನು ಮಾಡಬೇಕು ಅನ್ನುವಂತಹ ವಿವರಣೆಯನ್ನು ಇವರು ಎಲ್ಲವನ್ನು ಚಾರ್ಟ್ ಮಾಡಿ ಹಾಕಿದ್ದಾರೆ. ಭಾಳ ಸುಸಜ್ಜಿತವಾದಂಥ ಒಂದು ಯೋಗ ಕೊಠಡಿಯಲ್ಲಿ ಈ ಎಲ್ಲ ಫೋಟೋಗಳನ್ನು, ಅವರದ್ದೇ ಯೋಗ ಫೋಟೋಗಳನ್ನು ಇಲ್ಲಿ ಹಾಕಿ ಹಾಕಿದ್ದಾರೆ, ನೋಡ್ಬೋದು. ಬಹಳ ಚೆನ್ನಾಗಿದೆ. ಆಮೇಲೆ ನಮಗೇನಪ್ಪ ಅಂದರೆ ಯೋಗವೇ ಭಾಗ್ಯ ಅಂತ, ಆರೋಗ್ಯವೇ ಭಾಗ್ಯ, ಯೋಗವೇ ಭಾಗ್ಯ ಅಂತ. ಯೋಗ ಮಾಡಿದವರು ಫಿಟ್ಟಾಗಿರ್ತಾರೆ, ಬಾಡಿ ಫಿಟ್ಟಾಗಿರ್ತಾರೆ.
ಇದು ಪರ್ವತಾರೋಹಣದ್ದು.
ಪರ್ವತಾರೋಹಣ ಅನ್ನಪೂರ್ಣ ಹಿಮಾಲಯನ್ ರೇಂಜ್ಗೆ ಹೋದಾಗ ತೆಗೆದಿರುವಂತಹದ್ದು. ಹಾಗೆ ಇವೆಲ್ಲವೂ ಸಹ ಪ್ರಾಣಾಯಾಮ ನಿಯಮಗಳು, ಸಮಾಧಿ, ಸಂಯಮ, ಕೈವಲ್ಯಂ, ಹಾಗೆ ಯೋಗ ಸೂತ್ರಗಳ ಪ್ರಕಾರಗಳು, ಹಠಯೋಗ, ಶಿವಸಂಹಿತೆ. ಸೊ ಹೀಗೆ ಯೋಗ ಕ್ರಿಯೆಗಳು.
ಇದು ಇದು ಕುಂಡಲಿನಿ ಬಗ್ಗೆ.
ಇದು ಕುಂಡಲಿನಿ ಯೋಗದ ಬಗ್ಗೆ ಒಂದು ಮಾಡೆಲನ್ನು ರೆಡಿ ಮಾಡಿ ಇಟ್ಟಿದ್ದಾರೆ.
ಬಗ್ಗೆ ಒಂದು ಮಾಡಲು.
ಯೋಗದ ಮಾಡೆಲನ್ನು ರೆಡಿ ಮಾಡಿರೋದು ನಾನು ಇದೇ ಫಸ್ಟ್ ನೋಡ್ತಾ ಇರುವಂಥದ್ದು. ಬಹಳ ಚೆನ್ನಾಗಿದೆ.
ಎಲ್ಲ ಅಷ್ಟೇ ಮಾಡಲು.
ಹಾಗೆಯೇ ಇವೆಲ್ಲವೂ ಯೋಗ
ಯೋಗ ವೃಕ್ಷ, ಯೋಗ ವೃಕ್ಷ.
ಯೋಗ ವರ್ಕ್ಶಾಪ್ನಲ್ಲಿ ಇವನ್ನೆಲ್ಲ ಮಕ್ಕಳಿಂದ ಮಾಡಿಸಿದ್ದಾರೆ. ಬಹಳ ಚೆನ್ನಾಗಿದೆ ನೋಡಿ. ಬಂಧಗಳು, ಮುದ್ರೆಗಳು, ಯೋಗ ಕ್ರಿಯೆಗಳು, ಹಾಗೆಯೇ ವಿಕಸನದ ಪ್ರಕ್ರಿಯೆಯಲ್ಲಿ ದೇಹದ ಶಾರೀರ, ಅದರ ಮೂರು ಮುಖಗಳು, ಆಮೇಲೆ ಅದನ್ನು ಕಾರ್ಯವಿಧಾನದಲ್ಲಿ ತೊಡಗಿಸುವಿಕೆ, ಹಾಗೆ ಚಿತ್ರದ ಏಳು ಪ್ರಜ್ಞಾಸ್ಥಿತಿಗಳನ್ನು ಪತಂಜಲಿ ವ್ಯಾಸ ಯೋಗ ವಾಸಿಷ್ಠರು ಹೇಳಿರುವಂತೆ ಅನುರೂಪವಾದಂತಹ ಜ್ಞಾನ ಮಟ್ಟಗಳನ್ನು ಗುರುತಿಸಿರುವಂಥ ಚಾರ್ಟ್ಗಳನ್ನು ಹಾಕಿದ್ದಾರೆ. ಇವೆಲ್ಲವೂ ಒಂದು ರೀತಿ ಯೋಗ ಅಂತ ಅಂತಂದರೆ ನಮಗೆ ಏನು ಅನ್ಕೋತೀವಿ ಅಂತ ಅಂತಂದರೆ ಸೂರ್ಯ ನಮಸ್ಕಾರ ಮಾಡಿ ಒಂದಷ್ಟು ಆಸನಗಳನ್ನು ಮಾಡಿದರೆ ಸಾಕು ಅಂತ ಅನ್ಕೋತೀವಿ. ಆದರೆ ಬೇರೆ ಬೇರೆ ಪ್ರಕ್ರಿಯೆಗಳಿವೆ. ಆಗ ಪ್ರಕ್ರಿಯೆಗಳನ್ನು ಒಂದು ತಾತ್ವಿಕವಾಗಿ ಮಾಡಬೇಕು ಅನ್ನುವಂತಹ ಒಂದು ಸಿದ್ಧಾಂತದೊಂದಿಗೆ ಯೋಗವನ್ನು ಇವರು ಸ್ಟಾರ್ಟ್ ಮಾಡಿದ್ದಾರೆ. ಬಹಳ ಸುಸಜ್ಜಿತವಾದಂತಹ ಕಟ್ಟಡ ಇದು. ಆರ್ಟ್ ಆಫ್ the city ನಮ್ಮ ಮೈಸೂರಿನ ರಾಮಸ್ವಾಮಿ ಸರ್ಕಲ್ ಹತ್ರನೇ ಇದೆ. ಬಹಳ ಚೆನ್ನಾಗಿದೆ ನೋಡಿ. ಈಗ ನೀವು ನೋಡ್ತಾ ಇರುವಂಥದ್ದು ಯೋಗ ಹಾಲ್. ಪೂರ್ತಿ ಒಂದು ಮುನ್ನೂರ ಅರವತ್ತು ಡಿಗ್ರಿ ಒಂದು ಹಾಲ್ ಇದೆ. ಇದು ತುಂಬ ಚೆನ್ನಾಗಿದೆ. ಸೊ ಈ ರೀತಿ ಯೋಗವನ್ನು ಇಂಥ ಒಳ್ಳೆಯ ಜಾಗದಲ್ಲಿ
ಆ ಡೂಮ್ಸ್ ಆ ಡೂಮ್ಸ್ ಮಾಡಿರೋದೆಲ್ಲ ತೆಂಗಿನ ಚಿಪ್ಪಿಂದ.
ಹಾಂ ಹಾಂ ಎಸ್, ಇವರದ್ದೇ ಹಾರ್ಟ್ ನೋಡಿ.
ಹಾಂ ಹಾಂ ಹಾಂ.
ಇಲ್ಲಿ ಡೂಮ್ಸ್ಗಳನ್ನ ಈ ಲೈಟ್ಗೆ ಡೂಮ್ಸ್ ಮಾಡಿದಾರಲ್ಲ, ಇವರ ಹಾರ್ಟ್ನಿಂದಾನೇ ಮಾಡಿದ್ದಾರೆ ನೋಡಿ. ಗಮನಿಸ್ತಾ ಇದ್ದೀರಿ. ಹಾಗೆ ಕಲರ್ಫುಲ್ ಲೈಟ್ಗಳು ಸಹ ಇಲ್ಲಿ ಇದ ಇದ್ದಾವೆ. ಕೆಂಪು, ಹಳದಿ, ಹಸಿರು, ಹೀಗೆ ವಿಶೇಷವಾದಂಥ ಲೈಟ್ಗಳು. ಒಂದು ರೀತಿ ಈ ಹಾಲ್ಗೆ ಬರೋದಕ್ಕೆ ಒಂಥರ ಖುಷಿಯಾಗತ್ತೆ. ಸೊ ಆ ರೀತಿಯಾದಂಥ ವಾತಾವರಣವನ್ನು ಹಾಲ್ನಲ್ಲಿ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಯೋಗ ಕಲಿಯುವಂಥವರು ಇಲ್ಲಿಗೆ ಭೇಟಿ ಕೊಟ್ಟು ಯೋಗವನ್ನು ಪ್ರಾರಂಭ ಮಾಡಿದರೆ ಸೈದ್ಧಾಂತಿಕವಾಗಿ ಯೋಗವನ್ನು ಕಲಿಬೋದು ಎನ್ನುವುದು ನನ್ನ ಅನಿಸಿಕೆ. ಸೊ ಇಷ್ಟು ಹೊತ್ತು ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಒಳ್ಳೆಯ ವಿಷಯಗಳನ್ನು ಎಲ್ಲೆಡೆ ಹರಡಿ. ನಮಸ್ಕಾರ. ನಾನು ಶ್ರೀಕಂಠೇಶ್, ಪರಿಸರ ಪ್ರಿಯ, ಮೈಸೂರು.